ಸೊ ಏನಾಗ್ಬಿಡ್ತಿತ್ತಂದರೆ 9-8 ರೂಪಾಯಿ ಕೊಟ್ಟು ಆ ಪುರಿ ಬಜ್ಜಿ ತಿನ್ನಬೇಕು ಅಂತ ಆಸೆ ಇದ್ರೂ ಕೂಡ ಕೊಡ್ಲಿಕ್ಕೆ ಹಣ ಇರ್ತಿರ್ಲಿಲ್ಲ.
ಇಷ್ಟೆಲ್ಲ ಸಮಾಜ ಸೇವೆ ಮಾಡ್ತಾ ಇದ್ರೆ ಇವ್ರಿಗೆ ಬೇಕಾ ಎಲ್ಲಾದ್ರೂ ಬಂಗಾರದ ಹಂಡೆ ಹತ್ತಿರ್ಬೋದು, ಅಥವಾ ಎಲ್ಲಾದ್ರೂ ಲಾಟ್ರಿ ಹತ್ತಿರ್ಬೋದು, ಎಲ್ಲಾದ್ರೂ ನಿಧಿ ಹತ್ತಿರ್ಬೋದು, ಅದಕ್ಕಾಗಿ ಮಾಡ್ತಾ ಇದ್ದಾರೆ. ಆದ್ರೆ ದುಡಿದು ಈ ರೀತಿ ಮಾಡ್ಲಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಒಂದು ಚೀಲ ಮಾರ 1 ರೂಪಾಯಿ ಕಮಿಷನ್ ಇತ್ತು. ಅಂಥ ಸಂದರ್ಭದಲ್ಲಿ ನಾನೇನು ಮಾಡ್ತಿದ್ದೆ, ಪ್ರತಿ ರವಿವಾರ ಚೀಲ ಮಾರ್ತಿದ್ವಿ. ನಾನೇನು ಅನ್ಕೊಂಡಿನಿ, ಕೋಗಟ್ನವ್ರಿಗೆ ಎಕ್ಸಾಮ್ ಹೋದರೆ ಈಸಿಯಾಗಿ ಎಲ್ಲಿ ಬೇರೆ ಕಡೆ ಬರುತ್ತೆ, ಎಕ್ಸಾಮ್ ಬರಿಬೋದು ಅಂತ. ಆದ್ರೆ ಅದು ಎಕ್ಸಾಮ್ ಸೆಷನ್ ಮತ್ತೆ ಜೇಕ ಬಂತು. ಹಿಂಗಾಗಿ ಬಹಳ ಕಷ್ಟ ಆಯಿತು. ಬಟ್ ಅದರೊಳಗೂ ಮತ್ತೆ 2 ಸಬ್ಜೆಕ್ಟ್ ಫೇಲ್ ಆದ್ನಿ.
RSP ಒಂದು ಫೈರ್ ಬ್ರ್ಯಾಂಡ್. RSP ಸಮೂಹ ಸಂಸ್ಥೆಗಳ ಮಾಲೀಕರಾದ ಪ್ರಮುಖರಾಗಿರುವಂತಹ ಹಾಗೂ RSP ಸಮೂಹದ ಸಂಸ್ಥಾಪಕ ಆಗಿರುವಂತಹ ರವಿ ಅಣ್ಣಾ ಪೂಜಾರಿ ಅವರಿಗೆ ನಮಸ್ಕಾರಗಳು.
Thank you.
Welcome to Arbigstudio, welcome to RSP Big News. ನಮಸ್ಕಾರ ರವಿ ಅಣ್ಣ ಅವರೇ.
ನಮಸ್ಕಾರ, ನಮಸ್ಕಾರ ತಮಗೂ ನಮಸ್ಕಾರ.
ಸರ್, ಹೇಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದೀವಿ, ತಾವು?
ಚೆನ್ನಾಗಿದೆ ಸರ್.
ಹಾಂ ಹ್ಞೂ
ಸೊ ನಾವು ಬಾಲ್ಯದಿಂದಲೂ ಕೂಡ ಇವರನ್ನ ನೋಡ್ತಾ ಇದ್ದೀವಿ. ನಾವು ಚಿಕ್ಕಂದಿನಿಂದ ಇಲ್ಲಿವರೆಗೂ ಕೂಡ ಇವರ ಬೆಳವಣಿಗೆಯನ್ನ ನೋಡ್ತಾ ಬಂದಿದ್ದೀವಿ. ಒಂದು ಲೆಕ್ಕದಲ್ಲಿ ಜೀರೋ ಟು ಹೀರೋ ಅನ್ನುವಂತಹ ಅರ್ಥದಲ್ಲಿ ಇವರು ತಮ್ಮ ಸಾಧನೆಯನ್ನು ಸಮಾಜಕ್ಕೆ ತೋರಿಸಿದ್ದಾರೆ. ಸೊ ಅಂತಹ ವ್ಯಕ್ತಿಯ ಸಂದರ್ಶನವನ್ನು ಇವತ್ತು ಮಾಡೋಕ್ಕೆ ನಮಗೆ ಬಹಳ ಖುಷಿ ಆಗ್ತಾಯಿದೆ. ಸೊ ಕಾತರತೆ ಇದೆ ಅವರ ಒಂದು ಸಂದರ್ಶನವನ್ನು ತಗೊಳ್ಳೋಕ್ಕೆ. ಮತ್ತೊಮ್ಮೆ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ.
Thank you.
Sir, ಮೊದಲನೇದಾಗಿ ಸರ್, ನಿಮ್ಮ ಹೆಸರು, ನಿಮ್ಮ ತಾಯಿ ತಂದೆ ಪರಿಚಯ, ನೀವು ಹುಟ್ಟೂರು ತಿಳಿಸ್ಕೊಡಿ ಸರ್.
ಏನಿಲ್ಲ, ನಾನು ಅಥಣಿ ಗ್ರಾಮೀಣದ ಯಕನತ್ತಿ ತೋಟದಲ್ಲಿ ಸುಮಾರು 23/1983, ಸುಮಾರು 41 ವರ್ಷಗಳ ಹಿಂದೆ ಯಕನತ್ತಿಕೋಡಿ ಎಂಬ ಗ್ರಾಮದಲ್ಲಿ ನನ್ನ ತಂದೆ ಶಂಕರ್ ಪೂಜಾರಿ, ತಾಯಿ ಗೌರಮ್ಮ, ನಾನು ನಾಲ್ಕನೆಯ ಗಂಡು ಮಗುವಾಗಿ 1983 ಮಾರ್ಚ್ 20ರಂದು ಜನಿಸಿದ ನಾನು. ನನ್ನ ಹೆಸರೀಗ ರವಿಶಂಕರ್ ಪೂಜಾರಿ. ತಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಒಂದು RSP ಸಮೂಹ ಸಂಸ್ಥೆಯನ್ನು ಕಟ್ಟಿ ಈಗ ಬರ್ತಾಯಿದ್ದೀವಿ.
ಸರ್, ನೀವು ಶಿಕ್ಷಣ ಎಲ್ಲಿ ಮುಗಿಸಿದ್ರಿ ಸರ್?
ನಂದು ಬಾಲ್ಯದ ಶಿಕ್ಷಣ ಹೇಳ್ಬೇಕಂತಂದರೆ ನಾನು 4th ಸ್ಟ್ಯಾಂಡರ್ಡ್ವರೆಗೆ ಅಲ್ಲೇ ಯಕನತ್ತಿಕೋಡಿ ಗ್ರಾಮದಲ್ಲಿ ಸುಮಾರು 4 ಕಿಲೋಮೀಟ್ರ್ ಅಥಣಿಯಿಂದ ಅಲ್ಲಿ ಒಂದು ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ ಅಂತಿತ್ತು.
ಬಾಲ್ಯದ ಶಿಕ್ಷಣ ಎಲ್ಲಿ ಮುಗಿಸಿದ್ರಿ?
ಅಲ್ಲಿ ಸುಮಾರು 1ರಿಂದ 4ನೇ ತರಗತಿವರೆಗೂ ಕೂಡ ಅಲ್ಲೇ ಓದಿದ್ದೀವಿ. ಯಾಕಂತಂದರೆ ಮುಂದೆ ನಮಗೆ ಈ ಕಡೆ ಬರಲಿಕ್ಕೆ ಭಾಳ ತೊಂದರೆಗಳಿದ್ದು, ಕಷ್ಟ ಇತ್ತು.
ಅಲ್ಲಿ ಓದುವಾಗ ನಾವು ನಿಜವಾಗಿ ಹೇಳ್ಬೇಕಂದ್ರೆ ಬಾಲ್ಯದ ಜೀವನದಲ್ಲಿ 4ನೇ ತರಗತಿವರೆಗೂ ನಾವು ಬನ್ಯಾ ಮೇಲೆ ಸ್ಕೂಲಿಗೆ ಹೋಗಿದ್ವಿ. ಯಾಕಂದ್ರೆ ನಾವು ಅಂಗಿ ಹಾಕ್ಕೊಂಡು ಹೋಗುವಂಥದ್ದು ಅಥವಾ ಅಲ್ಲಿ ಏನೋ ಆ ಥರ ಒಂದು ಪರಿಸ್ಥಿತಿನೋ ಅಥವಾ ನಮಗೆ ಎದುರಿಲ್ಲದಕ್ಕೋ ಅಂಥ ಒಂದು ಕಷ್ಟದ ಜೀವನ ಅಲ್ಲೇ ಬಾಲ್ಯದಲ್ಲಿ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಕರಿತೀವಿ. 5ರಿಂದ 7ನೇ ತರಗತಿವರೆಗೆ KBS number 1 ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ KBS number 1 ಆಯಿತು. ತದನಂತರ 8ರಿಂದ 10ನೇ ತರಗತಿ J high school ಅಲ್ಲಿ ಆಯಿತು. 10ರಿಂದ PUC first year, second year PUC ಒಂದು ಆರ್ಟ್ಸನ್ನು ನಾನು ಕೊಗಟ್ನೂರು ಕಾಲೇಜಿನಲ್ಲಿ ತೊಗೊಂಡು ಅಲ್ಲಿಂದ PUC ಮುಗಿಸಿ ಡಿಗ್ರಿಯನ್ನು Swami Vivekananda college Hukkeri external candidate ಆಗಿ ಅಲ್ಲಿ ಡಿಗ್ರಿ ಮುಗಿಸಿದೆ.
S
ಸುಮಾರು ಒಂದು 7 ಬೀಳನ್ನು ಕಣ್ಕೋತ ಒಂದು ಡಿಗ್ರಿವರೆಗೆ ಬಂದಿನ ಅಂತ ಹೇಳೋಕ್ಕೆ ತಪ್ಪಾಗಲಿಕ್ಕಿಲ್ಲ.
ಸರ್, ನಿಮ್ಮನ್ನ ಎಲ್ಲರೂ ಉದ್ಯಮಿಯ ರೂಪದಲ್ಲಿ ನೋಡೋದಕ್ಕಿಂತ ಸಮಾಜ ಸೇವೆಯ ರೂಪದಲ್ಲಿ ನೋಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಉದ್ದೇಶ ಏನು ಹೇಳ್ತೀರಾ ಸರ್?
ಇಲ್ಲ, ಅದು ಏನಾಗಿಬಿಟ್ಟೈತೆ ಅಂತಂದರೆ ನಾನು ಈ ಹಿಂದೆ ಹೇಳಿದಂಗೆ ಒಬ್ಬ ವ್ಯಕ್ತಿ ಒಂದು ಬಾಲ್ಯದಿಂದ ಬಡತನದಲ್ಲಿ, ನೋವಿನಲ್ಲಿ, ಕಷ್ಟದಲ್ಲಿ ಬಂದಂಥ ಸಂದರ್ಭದಲ್ಲಿ ಏನಾಗ್ಬಿಡ್ತೈತಿ ಅಂತಂತಂದ್ರೆ ಇನ್ನೊಬ್ಬರ ಕಷ್ಟವನ್ನು, ಇನ್ನೊಬ್ಬರ ನೋವನ್ನು, ಇನ್ನೊಬ್ಬರ ತೊಂದರೆಗೆ ಸ್ಪಂದಿಸಿದರೆ ಅದು ಹೀಗೆ ಆಗ್ತದೆ. ಯಾಕಂದ್ರೆ ನಾವು ಎಷ್ಟೋ ಉದ್ಯೋಗಗಳು ಮಾಡಿರ್ಬೋದು, ಎಷ್ಟೋ ಹಣ ಗಳಿಸಿರ್ಬೋದು, ಯಾರ್ಯಾರು ಬೇರೆ ಬೇರೆ ಕ್ಷೇತ್ರದಲ್ಲಿ ಹಣ ಮಾಡಿರ್ಬೋದು. ಆದರೆ ಇನ್ನೊಬ್ಬರ ನೋವಿಗೆ ಸ್ಪಂದಿಸೋದೈತಲ್ಲ, ಅದು ಆ ಥರ ಉದ್ಯೋಗದಲ್ಲಿ ಇದ್ದರೂ ಕೂಡ ಇನ್ನೊಬ್ಬರ ನೋವಿಗೆ ಸ್ಪಂದಿಸಿದರೆ ಅದು ಸಮಾಜ ಸೇವೆಯಪ್ಪ, ಇದು ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ಅದು ಸ್ವಾಭಾವಿಕವಾಗಿ ಜನರಲ್ಲಿ ಮೂಡಿ ಬರುವಂಥದ್ದು.
ಅದೇ ಸರ್, ನೀವು ಬಾಲ್ಯದಲ್ಲಿ ಶಿಕ್ಷಣ ಆಗಿರ್ಬೋದು ಅಥವಾ ಕಾಲೇಜ್ ಶಿಕ್ಷಣ ಕಲಿಯೋ ಸಮಯದಲ್ಲಿ ನಾನೇನಾದರೂ ಜಾಬ್ ಮಾಡ್ತೀನಿ ಅಥವಾ ಈ ಥರ ಉದ್ಯಮಿ ಆಗ್ತೀನಿ ಎಂಬುದು ನಿಮ್ಮ ತಲೆಯಲ್ಲಿ ಏನಾದರೂ ಇತ್ತಾ ಸರ್ ಅವಾಗ?
ಇಲ್ಲ, ಹೆಂಗಿತ್ತು ಅಂತಂದರೆ ನಮ್ಮ ಯಾವುದೋ ಒಬ್ಬ ವ್ಯಕ್ತಿ ಜೀವನದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಹೋಗಬೇಕು ಅಥವಾ ಏನಾದರೂ ಸಾಧನೆ ಮಾಡಬೇಕಂತಂದರೆ ಅದು ಸಡನ್ನಾಗಿ ಬರುವಂಥದ್ದಲ್ಲ. ನನ್ನ ಅರಿವಿಗೆ ಬಂದಿರೋದಾಗೆ ಸಡನ್ನಾಗಿ ಯಾರಿಗೆ ಒಮ್ಮೆ ಸಡನ್ನ ಮಿರ್ಯಾಕಲ್ ಆಗುವಂಥದ್ದು ಈ ಮನುಷ್ಯನ ಜೀವನದಲ್ಲಿ ಅಂಥದ್ದಲ್ಲ. ಅದು ಪವಾಡ ಅನ್ಬೋದು. ಮಿರ್ಯಾಕಲ್ ಯಾರ್ದಾದ್ರೆ ಅದು ಪವಾಡ ಅನ್ಬೋದು.
ಅಂದರೆ ಜೀವನದ ಶಾರ್ಟ್ಕಟ್ಗೆ ಲೈಫ್ ಇಲ್ಲ.
ಶಾರ್ಟ್ಕಟ್ಟಿಗೆ ಲೈಫ್ ಇಲ್ಲ, ಲೈಫ್ ಇಲ್ಲ. ಯಾಕಂದರೆ ಇದು ನನ್ನ ಹುಟ್ಟಿನ ಕನಸಾಗಿತ್ತು.
ಹ್ಞೂ
ನನ್ನ ಹುಟ್ಟಿನ ಕನಸಾಗಿತ್ತು. ನಾನು ಸಣ್ಣ ಚಿಕ್ಕವನಿದ್ದಾಗ ನಿಮ್ಗೆ ಹೇಳ್ಬೇಕಂದ್ರೆ ಏನೋ ಒಂದು ದನಗಳ ಕಾಯ್ದಾಗಿರ್ಬೋದು, ಆಡುಗಳು ಮೇಯಿಸೋದಾಗಿರ್ಬೋದು, ಹೊಲ ಉಳುಮೆ ಮಾಡಿರ್ಬೋದು. ಅಲ್ಲಿದ್ದಾಗ ಆದರೂ ನಾ ಗಿಡದ ಮೇಲೆ ಕೆಳಗಡೆ ಮಲ್ಕೊಂಡಾಗ ನಾನು ಆಕಾಶಗಳನ್ನು ನೋಡಿ ಕನಸು ಕಾಣ್ತಾಯಿದ್ದೆ.
Yes
ಇದೆಲ್ಲನೂ ಕನಸು ಕಾಣ್ತಾಯಿದ್ದೆ. ಯಾಕಂದ್ರೆ ಹುಟ್ಟಿನಿಂದ ಅದು ಸಡನ್ನಾಗಿ ಬರೋದಲ್ಲ, ಬೈ ಬರ್ತ್ ಬರಬೇಕು.
ಹ್ಞೂ
ಹಾಗಾಗಿ ಅದು ಬೈ ಬರ್ತ್ ಬರೋದ್ರಿಂದ ಇದು ಒಂದು ನಮ್ಮದು ಕನಸಾಗಿತ್ತು. ಅವಕಾಶಗಳು ವಂಚಿತ ಆದರೂ ಕೂಡ ಒಂದು ಪ್ರಯತ್ನ ಪಟ್ಟುಕೊಂಡು ಹಠ ಬಿಡದೆ ಚಲಾಯಿಸ್ಕೊಂಡು ಇಲ್ಲಿಗೆ ಬಂದಿದ್ವಿ.
ಓಕೆ ಸರ್, ನೀವು ಪ್ರತಿಯೊಂದು ರಂಗದಲ್ಲಿ ಕೆಲಸ ಮಾಡಿದ್ರ, ಈ ರಂಗದಲ್ಲಿ ಕೆಲಸ ಮಾಡಿಲ್ಲ ಎಂಬುದೇನಿಲ್ಲ. ಅಂದ್ರೆ ಆಡು ಮುಟ್ಟಿದ ಸೊಪ್ಪಿಲ್ಲ, ಆ ಗಾದೆ ಮಾತು ಥರ ನೀವು ಪ್ರತಿಯೊಂದು ವೃತ್ತಿಯಲ್ಲಿ ಕೆಲಸ ಮಾಡಿದ್ದೀರ.
ಹೌದು ಹೌದು. ಹ್ಞೂ ಹ್ಞೂ
ಆ ಕೆಲಸ ಮಾಡುವಾಗ ನಿಮಗೆ ಆ ರಂಗದಲ್ಲಿ ಯಾವ್ದಾದ್ರು ಏಳು ಬೀಳು ಬತ್ತು ಅಥವಾ ನಿಮಗೆ ಯಾರಾದರೂ?
ಇಲ್ಲ, ಅದು ನೀವು ಕೇಳೋದು ಸತ್ಯ. ಯಾಕಂದರೆ ನಂದು ಏನು ಆಗೈತಂದ್ರೆ ಇವತ್ತಿಗೂ ಸ್ಟಿಲ್ 41 ವರ್ಷ, ಇನ್ನೆಷ್ಟು ವರ್ಷ ಬದುಕಿರ್ತೀವಿ ಗೊತ್ತಿಲ್ಲ. ಆದರೆ ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಸಾಯುವವರೆಗೆ ಮಧ್ಯದಲ್ಲಿರ್ತಕ್ಕಂಥ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅನುಭವಿಸ್ಬೇಕು. ಪ್ರತಿಯೊಂದು ನೋವನ್ನು ಕೂಡ ನಾವು ಆ್ಯಕ್ಚುಲಿ ಅದನ್ನು ಸ್ವೀಕಾರ ಮಾಡಬೇಕು. ಅದರಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನೋವಿಗೆ ಕೂಡ ಒಂದು ಒಳ್ಳೆಯ ಇದನ್ನೈತಿ. ಅದನ್ನು ನೀವು ಸರಿಯಾಗಿ ಅರ್ಥೈಸ್ಕೊಂಡ್ರೆ ನಮಗೀಗ ಯಾವುದೋ ಒಂದು ಸಮಸ್ಯೆ ಆಯ್ತು, ಯಾವುದೋ ಒಂದು ಪ್ರಾಬ್ಲಮ್ ಆಯ್ತು, ಅದನ್ನು ನೀವು ಒಳ್ಳೆಯ ಭಾವನೆಯಿಂದ ಸ್ವೀಕಾರ ಮಾಡಿರಿ. ಅದು ಕೂಡ ನಿಮಗೊಂದು ಒಳ್ಳೆಯ ವಿಚಾರ ಕೊಡ್ತೈತಿ, ಒಳ್ಳೆಯ ಆದರ್ಶವಾಗಿ ಬೆಳೀಲಿಕ್ಕೆ ಒಂದು ಅವಕಾಶ ಕೊಡ್ತೈತಿ. ಹಾಗಾಗಿ ನನ್ನ ಹಂಗೆ ಘಟನೆಗಳು ಹೇಳಿದರೆ ಭಾಳ ಸಾವಿರಾರು ಘಟನೆಗಳದಾವೆ ನನ್ನ ಜೀವನದಾಗ. ಯಾಕಂದರೆ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಮಾರ್ಕೆಟಿಗೆ ಬಂದಾಗ ಒಂದು ಸಣ್ಣ ಘಟನೆ ಹೇಳ್ಬೇಕಂತಂದರೆ
ಹೇಳಿ ಹೇಳಿ ಸರ್.
ಅದೇನಾಯಿತು ಅಂತಂದರೆ, ಸುಮಾರು ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ 11 ವರ್ಷ ನನಗೆ.
ಎಸ್
ಇನ್ನೂ ಬಾಲ್ಯದ ಜೀವನ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಂಥದ್ರಲ್ಲಿ 1 ರೂಪಾಯಿಗೆ ಒಂದು ಚೀಲ ಮಾರ 1 ರೂಪಾಯಿ ಕಮಿಷನ್ ಇತ್ತು.
ಎಸ್
ಅಂಥ ಸಂದರ್ಭದಲ್ಲಿ ನಾನೇನು ಮಾಡ್ತಿದ್ದೆ, ಪ್ರತಿ ರವಿವಾರ ಚೀಲ ಮಾರ್ತಿದ್ವಿ. ಒಂದು 100 ಚೀಲ ಮಾಡ್ರೆ ಒಂದು 100 ರೂಪಾಯಿ ಪಗಾರ.
100.
ಅಂದರೆ ಒಂದು ವಾರದಲ್ಲಿ 4 ದಿವಸ ಅಂದರೆ 400 ರೂಪಾಯಿ ಸ್ಯಾಲ್ರಿ.
ಹ್ಞೂ
400 ರೂಪಾಯಿ ಸ್ಯಾಲ್ರಿ ಬರ್ತಾಯಿತ್ತು ಅಂದ್ರೆ ಅವಾಗ ದೊಡ್ಡ ಸ್ಯಾಲ್ರಿ ಅದು. ಯಾಕಂದ್ರೆ ಒಂದು ತಿಂಗಳಿಗೆ ಸ್ಕೂಲ್ಗೆ ಮಾಡಿಕೊಂಡು ಮನೆಯಲ್ಲಿ ಸಪೋರ್ಟ್ ಮಾಡಿ ಎಲ್ಲ ನಾವು ವಿದ್ಯಾಭ್ಯಾಸ ಮಾಡಿ ಒಂದು 400 ರೂಪಾಯಿ ಸಂಪಾದನೆ ಮಾಡಿ ನಮ್ಮ ಬಟ್ಟೆಯನ್ನು ನಾನು ಫಿಫ್ತ್ ಸ್ಟ್ಯಾಂಡರ್ಡ್ನಿಂದ ನಮ್ಮ ತಂದೆ ತಾಯಿಯಿಂದ ಯಾವುದೂ ಬಟ್ಟೆಗಳನ್ನು ತೊಗೊಳ್ಳಿಲ್ಲ, ನಾನೇ ಕೊಡಿಸೋದು ಮಣಿಕರೆ ವಿನಾಚ ನಂದು ಏನೋ ನನ್ನ ವೈಯಕ್ತಿಕವಾಗಿರೋದು ಫಿಫ್ತ್ ಸ್ಟ್ಯಾಂಡರ್ಡಿಂದ. ನನ್ನ ತಂದೆ ತಾಯಿ ಇವತ್ತಿಗೂ ಜೀವಂತದಾರ, ಕೇಳ್ಬೋದು ನೀವು. ಫಿಫ್ತ್ ಸ್ಟ್ಯಾಂಡರ್ಡಿಂದ ಇಲ್ಲಿವರೆಗೇನು ಬಟ್ಟೆ ಆಗಲಿ ವೈಗರೆ ಆಗಲಿ ನಾನು ಸ್ಟಾಪ್ ಮಾಡಿ, ಅಂದ್ರೆ 11ನೇ ವರ್ಷದಲ್ಲಿದ್ದಾಗ ಬಾಲ್ಯದ ಜೀವನದಲ್ಲೇ ನಾನು ಅವ್ರ ತಂದೆ ತಾಯಿ ಸಪೋರ್ಟನ್ನು ಬಿಟ್ಬಿಟ್ನಿ. ನನ್ನ ಸ್ವಂತದ ಕಾಲ ಮೇಲೆ ನಿಲ್ಲಬೇಕು, ದುಡಿಬೇಕು, ಏನಾದರೂ ಛಲ, ಏನಾದರೂ ಆಟ, ಏನಾದರೂ ಮಾಡ್ಬೇಕನ್ನುವಂಥದ್ದು. ಆದರೆ ಆ ಸಂದರ್ಭದಲ್ಲಿ ಇಂಥ ನೋವುಗಳು ಬರ್ತಾವಲ್ಲ, ಯಾಕಂದ್ರೆ ಒಂದು ಸಣ್ಣ ಮನಸ್ಸಂತ್ರ ತಪ್ಪಾಗಲಿಕ್ಕಿಲ್ಲ. ಒಂದು ಸಂಡೇ ಏನಾಯಿತು ಅಂತಂದರೆ, ಒಬ್ಬ ನಮಗೆ ಯಾಕೆ ಕೈ ಚೀಲ ಕೊಡ್ತಿದ್ದ, ಅದನ್ನು ಮಾರಲಿಕ್ಕೆ ಕೊಟ್ಟಾಗ ಒಂದು 100 ಚೀಲ ಕೊಡವ. 100 ಚೀಲ ಮಾರಿದ್ರೆ 100 ರೂಪಾಯಿ ಉಳಿತಿತ್ತು. ಅದ್ರಾಗ ಏನಾಗಿಬಿಡ್ತು, ನಾನು ಅಲ್ಲೇ ಮಾರ್ತಾಯಿದ್ದೆ, ಅವನು ಅಲ್ಲೇ ಇದ್ದ. ಒಂದು ಘಟನೆ ಏನಾಯಿತು ಅಂದರೆ, ಒಂದು ಬಂಡಲ್ 10 ಚೀಲ, ಒಂದು ಬಂಡಲ್ಗೆ 10 ಚೀಲ ಇರ್ತಿತ್ತು. ನನಗೆ ಗೊತ್ತೇ ಆಗಲಿಲ್ಲ, ಒಂದು ಬಂಡಲ್ ಯಾರೋ ತುಡುಗು ಮಾಡ್ಕೊಂಡ್ಬಿಟ್ಟಿದ್ರು. ಆಮೇಲೆ ಏನಾಯಿತು ಅಂತಂದ್ರೆ 90 ಚೀಲ ಆಯಿತು. 90 ಚೀಲ ಮಾರಿಬಿಟ್ರೆ ಹಿಂಗಾಯಿತು, 100 ರೂಪಾಯಿ ಶಾರ್ಟೇಜ್ ಬರೋಕೈತು. 10 ಚೀಲ 1 ರೂಪಾಯಿ, ಒಂದು ಚೀಲಿಗೆ 10 ರೂಪಾಯಿ.
ಹ್ಞೂ
10 ಚೀಲ ಗಪ್ಪ ಆತಂದ್ರೆ ಅದು 100 ರೂಪಾಯಿ ಶಾರ್ಟೇಜ್ ಆಯ್ತು. ಏನಾಯಿತು, ಕೊನೆಗೆಲ್ಲ ಲೆಕ್ಕ ಕೊಡುವಾಗ ಎಲ್ಲ ಸರಿ ಹೋಗುವಾಗ 100 ಚೀಲ 10 ಚೀಲ ಇದಾಗಿ 100 ರೂಪಾಯಿ ಮೈನಸ್ ಆಯ್ತು. ಅಂದ್ರೆ ಆವತ್ತಿನ ದುಡಿಮೆ
0.
ಮೈನಸ್
ಮೈನಸ್ ಆಗಿಬಿಡ್ತು, ಜೀರೋ ಆಗಿಬಿಡ್ತು. ನನಗೆ ಭಾಳ ನೋವು ಅನ್ನಿಸ್ತು. ಯಾಕಂದರೆ ಇಷ್ಟೆಲ್ಲ ಬಿಸಿಲಾಗ ಕಷ್ಟಪಟ್ಟು ಏನಪ್ಪ ಇದು, ನಾವು ಹಿಂಗಾಯ್ತಲ್ಲ ಅಂತ ಹೇಳಿ ಕಿಶಿಂದ ಭಾಳ ಹರ್ಟ್ ಆಯ್ತು. ಯಾಕಂದ್ರೆ ಈಗಿನ ಮನಸ್ಸಾದರೆ ಬ್ರಾಡ್ ಸೆನ್ಸ್ ಇರ್ಬೋದು, ಆವಾಗೆಲ್ಲ ಸಣ್ಣ ಮನಸ್ಸಲ್ಲ, ನೋವಾಯ್ತು ಅವನಿಗೆ. ನನಗೆ ಯಾರು ಚೀಲ ಕೊಡ್ತಿದ್ದಲ್ಲ ಅವ ಮಾಲೀಕನಿಗೆ ಈ ಥರ ಆದಾಗ ಲೆಕ್ಕ ಕೊಡಾಗ ಅವರು ವೈಯಕ್ತಿಕ ಮಾಡಿದರು ಅಥವಾ ಏನೋ ಆಗಿತ್ತೋ ನನಗೆ ಅದನ್ನು ಅಷ್ಟಿದನಿಲ್ಲ. ಆದರೆ ಒಂದು ಕಹಿ ಘಟನೆ ಅಂದರೆ ಒಂದು ದುಃಖದ ಘಟನೆ, ಒಂದು ನೋವಿನ ಘಟನೆ ಏನಪ್ಪ ಅಂತಂದ್ರೆ, ಅವನು ಕೊಡ್ತಕ್ಕಂಥವನು ಏನಾಯಿತು, ವ್ಯಾಪಾರ ಎಲ್ಲ ಆದ ನಂತರ ಭಾಳ ಹರ್ಟ್ ಆಯಿತು, ಬೇಜಾರಾಯಿತು, ಹತ್ತು ಬಿಟ್ಟಿವಿ, ಯಾಕಂದ್ರೆ ನೋವು ಅನಿಸ್ತು ಭಾಳ, ಏನಪ್ಪ ಹಿಂಗಾಯಿತು ಅಂತೇಳಿ. ಆವಾಗ ಅವ ಏನಂದ, ಇಲ್ಲ ಆಗೋದಾಗೈತಿ, ಸರಿ ಹೋಗಲಿ, ನಾನು ನಿನಗೆ ಒಂದು ಅವಾಗ ಒಂದು ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ತೋಟಲ್ಲ 4 ಕಿಲೋಮೀಟ್ರ್ ಮಧ್ಯಾಹ್ನ ಊಟ ತರಲಿಲ್ಲ, ಹಸುವಿನಿಂದ ಬಳಲ್ತಿದ್ದೀವಿ.
ಹಾಂ, ಎಸ್,
ಒಂದೇನೋ ದಾಸಿ ತಿನ್ನಿಸ್ತೀನಿ ಅಂತ ಹೇಳಿ ಅಲ್ಲಿ ಮಂಗಳೂರು ರೆಸ್ಟೋರೆಂಟ್ ಐತಿ ಹಂಜಿ ದವಾಖಾನೆ, ಇವತ್ತಿಗೂ ಇರ್ಬೋದು ನನಗೆ
ಹಾಂ,
ಹ್ಮ್ ಇದೆ.
ಗೊತ್ತಿಲ್ಲ, ಅಲ್ಲಿ ಕರ್ಕೊಂಡೋಗಿದ್ದ ನಾವು.
ಆಯ್ತು. ಎಸ್
ಕರ್ಕೊಂಡು ಹೋದಾಗ ಏನಾಯಿತು, ಆ ವ್ಯಕ್ತಿನೂ ಕೂಡ ಅವನೇ ಮಾಡಿದ್ದ ಅನ್ಸತ್ತೇನೋ ಅನಿಸ್ತು ನನಗೆ ಆಮೇಲೆ. ಯಾಕಂದ್ರೆ ಅಂಥ ಮನಸ್ಥಿತಿಗಳು ಜನೊಂದು ಕೆಲವರು ಇರ್ತಾರೆ, ಯಾಕಂದ್ರೆ ಬೇರೆಯವರು ಅದನ್ನು ಎತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಎಸ್ ಸರ್.
ಅಲ್ಲಿ ಹೋದಾಗ ಏನಾಯಿತು, ನಾವು ಅಲ್ಲಿ ಹೋಗುವವರಿಗೇನೋ ದಾಸಿ ತಿನ್ನಿಸ್ತೀನಿ ಅಂತ ಕರ್ಕೊಂಡು ಹೋದ. ಆಯ್ತಪ್ಪ ಇರಲಿ ಬಿಡು ಅಂತ ಹೇಳ್ಕಿಸಿಂದ ಹೋದ್ನ. ಹೋದಾಗ ಏನಾಯಿತು, ಮತ್ತೆ ಅಲ್ಲಿ ಹೋಗೋ ಮೆಂಟಲಿ ಚೇಂಜ್ ಮಾಡ್ದ, ಮನಸ್ಥಿತಿ ಚೇಂಜ್ ಮಾಡ್ದ.
ಹಾಂ,
ಏ ಇಲ್ಲ, ನಾವು ಅದೆಲ್ಲ ಆಗೋದಿಲ್ಲ ಅಂದ್ರೆ ಎಂಥ ಮನಸ್ಥಿತಿ ಜನ ಇರ್ತೈತೆ ಅಂದ್ರೆ ಈಗ ಹೇಳ್ಬೇಕಾಗ್ತೈತಿ. ಬರೀ ಚಹಾ ಹೇಳ್ದ, ಅಲ್ಲಿ ದೋಸೆ ತಿನ್ನಿಸ್ತಾನಂತ ಹೇಳಿ ಕರ್ಕೊಂಡೋಗಿ ಚಹಾ
ಓ,
ಹ್ಮ್
ಹೇಳ್ದ. ಚಹಾನೂ ಕುಡಿಯಂಗಿಲ್ಲ ಬಿಡಪ್ಪ ನಾನು ಅಂತಾನೆ, ಯಾಕಂದ್ರೆ ಅವಾಗ ಭಾಳ ಸಣ್ಣ ವಯಸ್ಸಲ್ಲ,
ಹ್ಮ್
yes sir.
ಭಾಳ ಬೇಜಾರಾಯಿತು, ಭಾಳ ಹತ್ತು ಬಿಟ್ನಿ, ಭಾಳ ನೋವಾಯ್ತು. ಯಾಕಂದ್ರೆ ಇಂಥ ಕಲುಷಿತ ಸಮಾಜದಲ್ಲಿ ಹೆಂಗೆಪ್ಪ ಬದುಕುದು, ಅವನೇ ಮಾಡಿಬಿಟ್ಟಾನೋ ಬೇರೆ ಅವನೇ ಮಾಡಿದ 100ಕ್ಕೆ 100 ಅನ್ಸತ್ತೆ ನಂಗೆ. ಅವನ ವರ್ತನೆಗಳು ಆ ಥರ ಇತ್ತು, ಇವತ್ತು ಇದ್ರೆ ಇರ್ಬೋದು ಅವರು. ಆದರೆ ಭಾಳ ಹರ್ಟಾತು, ಏನಪ್ಪ ಇಂಥ ಜನ ಐತಿ, ತಾವೇ ಮಾಡಿಬಿಟ್ಟು ನನ್ನ ಫ್ರೀಯಾಗಿ ದುಡಿಸ್ಕೊಂಡು ಒಂದು ಹಸಿ ತಿನ್ನಿಸ್ಲಿಕ್ಕೂ ಮನಸ್ಥಿತಿ ಇಲ್ಲಲ್ಲ ಇವ್ರದ,
ಹ್ಞೂ,
ಹ್ಮ್
ಇಂಥ ಜಗತ್ತು ನಾನೇನು ಇನ್ನು ಸುಮ್ಕೊಡೋಕ್ಕಾಗೋದಿಲ್ಲ. ಅಲ್ಲೇ ಕೆಲವೊಂದು ಚಾಲೆಂಜ್ ಬದುಕಾಗತ್ತೆ.
ಎಸ್ ಎಸ್ ಸರ್.
ಯಾಕಂದ್ರೆ ನೋವು ಭಾಳ ದೊಡ್ಡ ಸಾಧನೆಗೆ ಒಂದು ದೊಡ್ಡ ಇದದು, ಒಂದು ಮನುಷ್ಯಗೆ ಮೆಟ್ಟಿಲು, ಅದು
ಮೆಟ್ಟಿಲು.
ಮೆಟ್ಟಿಲು ಮೆಟ್ಟಿಲು.
ಮೆಟ್ಟಿಲು ಅಂದರೂ ತಪ್ಪಾಗಲಿಕ್ಕಿಲ್ಲ. ಅಲ್ಲೇ ಚಾಲೆಂಜ್ ಸ್ಟಾರ್ಟ್ ಮಾಡಿದೆ ನಾನು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಈ ಸಮಾಜದೊಳಗೆ ಏನಾದರೂ ಸಾಧನೆ ಮಾಡಬೇಕು, ಇಂಥವ್ರ ಮಧ್ಯೆ ನಾನು ಏನಂತ ತೋರಿಸ್ಕೊಡ್ಬೇಕು. ಅವನ ಮುಂದೆ ನಾನು ತೋರಿಸಿನೇ ಕೊಟ್ಟಿದ್ದೀನಿ, ಅವರೆಲ್ಲ ನೋಡಿದ್ದಾರೆ ಅನ್ಸತ್ತೆ ಕೆಲವೊಂದು ವಿಚಾರದಾಗ. ಅದು ಭಾಳ ಹರ್ಟ್ ಆಗತ್ತೆ, ಭಾಳ ನೋವಾಗತ್ತೆ. ಇಂಥವೆಲ್ಲ ಕೆಲವೊಂದು ಕಹಿ ಘಟನೆಗಳು ನಡೆದವು, ಭಾಳ ವಿಚಿತ್ರವಾಗಿರ್ತಕ್ಕಂಥದ್ದು. ನಮ್ಗೆ ಹೇಳಿದ್ರೆ ಈಗ ಭಾಳ ಈಜಿ ಅನಿಸುತ್ತೆ ಹೇಳಿ, ಆದ್ರೆ ಅವಾಗ ಅನುಭವಿಸಿರ್ತಕ್ಕಂಥದ್ದು ಯಾತನೆ ಐತಲ್ಲ, ಅದನ್ನ ಯಾರಿಗೂ ಇದು ಮಾಡೋಕ್ಕಾಗಲ್ಲ.
ಸರ್, ನೀವು ಕೆಲವು ಕಹಿ ಘಟನೆಗಳು ಹೇಳಿದ್ರಿ. ಬಟ್ ಕೆಲವರ ದೃಷ್ಟಿಯಲ್ಲಿ ಯಾರ್ದಾರು ಲವ್ ಫೇಲ್ಯೂರ್ ಆಗಿರ್ಬೋದು, ಕೆಲವರು ವಯಸ್ಸಿನ ಅಥವಾ ಮದುವೆ ಅಥವಾ ವಯಸ್ಸಿಗೆ ಬಂದಾಗ ಕೆಲವರು ಕೈ ಬಿಟ್ಟು ಹೋದಾಗ, ಕೆಲವರು ನಮ್ಮ ಆಸ್ತಿ ಪಾಸ್ತಿ ನೋಡಿ ಕೈ ಬಿಟ್ಟು ಹೋಗಿರ್ತಾರೆ. ಅವರ ಮುಂದೆನೇ ನಾವು ಬೆಳೆದು ತೋರಿಸ್ಬೇಕು ಎನ್ನುವಂಥ ಘಟನೆ ಬಂತು, ಅಥವಾ ಇದು ನಿಮ್ಮ ಈ ಒಂದು ಕಥೆ ಹೇಳಿದ್ರಲ್ಲ, ಅಥವಾ ನಿಮ್ಮ ಘಟನೆ ಕಹಿ ಘಟನೆ ಹೇಳಿದ್ರಲ್ಲ, ಆದ ಕಾರಣ ಅಥವಾ ಇದು ಕಾರಣ ಆಗಿತ್ತಾ ಸರ್ ನಿಮಗೆ?
ಇಲ್ಲ, ಏನಾಗತ್ತೆ ಅಂದ್ರೆ ಒಂದರಿಂದ ಆಗಲ್ಲ, ಹನಿ ಹನಿ ಕೂಡಿದರೆ ಹಳ್ಳ, ತೆನಿ ತೆನಿ ಕೂಡಿದರೆ ರಾಶಿ ಅಂತ ಹಿರಿಯರು ಹೇಳ್ತಾರೆ.
ಹಾಂ, ಎಸ್
ಒಬ್ಬ ವ್ಯಕ್ತಿ ತಾನು ಏನು ಅನ್ನೋದು ಸಮಾಜಕ್ಕೆ ವ್ಯಕ್ತಪಡಿಸ್ಬೇಕು, ತೋರಿಸ್ಬೇಕು ಅಂತಂದರೆ ಒಂದು ಎಕ್ಸಾಂಪಲ್ ಕೊಡಬಲ್ಲೆ ನಾನು. ಒಂದು ನಿಮಗಾದರೂ ಗೊತ್ತಿರ್ಬೋದು, ಸಮಾಜಕ್ಕೆ ಗೊತ್ತಿರ್ಬೋದು.
ಎಸ್ ಎಸ್
ಒಂದು ದೇವಸ್ಥಾನದಲ್ಲಿ ಒಂದು ದೇವರಿಗೆ ಒಂದು ಮೆಟ್ಟಿಲಾಗಿರ್ತಕ್ಕಂಥ ಕಲ್ಲು ಕೇಳತ್ತೆ ಅಂತ.
ಹಾಂ ಸರ್.
ಏನು ಕೇಳ್ತೈತಪ್ಪ ಅಂತಂದ್ರೆ, ಕಲ್ಲ ನಾನೂ ಕಲ್ಲ ನೀನೂ ಕಲ್ಲ, ಬಟ್ ನಿನಗೆ ಬಂದು ಅಭಿಷೇಕ ಮಾಡ್ತಾರ, ಪ್ರಸಾದ ಕೊಡ್ತಾರ, ಎಲ್ಲ ಮಾಡ್ತಾರ, ನನ್ನ ತುಳಿದು ಹೋಗಿ ಮಾಡ್ತಾರೋ ಯಾಕ ಅಂತ ಕ್ವಶನ್ ಮಾಡಿ.
ಹಾಂ. Okay sir.
ಯಾವುದು ತುಳಿಸೋಳುವಂಥ ಮೆಟ್ಟಿಲು ಕಲ್ಲು.
ಕಲ್ಲು ಮೆಟ್ಟಿಲು.
ಅವಾಗ ದೇವಸ್ಥಾನದಾಗೆ ಮೂರ್ತಿಯಾಗಿರ್ತಕ್ಕಂಥ ಆ ದೇವರು ಆ ಕಲ್ಲಿಗೆ ಹೇಳ್ತಂತ, ಅಲ್ಲಪ್ಪ ನೀನು ಕೆತ್ತನೆ ಮಾಡುವಾಗ ಒಂದೇ ಹೇಟ್ ಹೊಡೆಯೋಗೆ ಪೀಸ್ ಆಗಿ ಬಿದ್ದಿ, ಅದಕ್ಕೆ ನೀನು ಹೋಗಿ ಮೆಟ್ಟಿಲಿಗೆ ಹಾಕಿರು.
ಎಸ್.
ನಾನು ಎಷ್ಟು ಉಳಿಪೇಟು ತಿಂದೀನಿ, ಎಷ್ಟು ಹೊಡೆತ ತಿಂದಿದ್ದೀನಿ, ಅದಕ್ಕಾಗಿ ನಾನು ಇಲ್ಲಿ ಬಂದು ಅಭಿಷೇಕ ಸೇವೆಗಳನ್ನು ಮಾಡಿಸ್ಕೊತಾ ಇದ್ದೀನಿ, ನನಗೂ ನಿನಗೂ ಇರೋ ವ್ಯತ್ಯಾಸ ಅಂತ ಹೇಳ್ತಂತ.
ಬರೋಬರ್ sir.
ಹಾಗೆ ನಮ್ಮ ಜೀವನದಾಗೆ ಒಂದರಿಂದ ಆಗಲ್ಲ, ಅನೇಕ ಪೆಟ್ಟುಗಳು, ಅನೇಕ ನೋವುಗಳು, ಅನೇಕ ಚಾಲೆಂಜ್ಗಳು, ಇವೆಲ್ಲವೂ ಕೂಡಿ ಅನಿ ಅನಿ ಕೂಡಿದಾಗ ಒಂದು ಬದುಕನ್ನು ಕಟ್ಕೋಬೇಕು ಅನ್ನುವಂಥದ್ದು ಬರುತ್ತೆ.
Yes
ಆದರೂ ನೀವು ಹೇಳ್ದಂಗೆ ನನ್ನ ಜೀವನ ಎಲ್ಲ ಒಂದು ಚಾಲೆಂಜ್ ಬದುಕು.
yes sir.
ಸುಮಾರು 2000 ಎಲ್ಲಿ SSLC ಇದ್ದಾಗ ಒಂದು ಹುಡುಗಿ, ಸಣ್ಣ ಹುಡುಗಿ ಮಗು, ಅದು ಏನಾದರೂ ಬಾಯಲ್ಲಿ ಬಂತು ಏನೋ ಗೊತ್ತಾಗಲಿಲ್ಲ, ಬಟ್ ಏನೋ ಒಂದು ಮಾತಾಡುವಾಗ ನಾನು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಇಡ್ತೀನಿ ಅಂದಾಗ, ಏ ನೀನೇನು ಮಾಡ್ತೀಯ ಅನ್ನುವಂಥದ್ದು ಮಾತು ಬಂತು.
Yes sir.
ಅವಾಗ ನಾನು ವಿದಿನ್ 24 ಅವರ್ಸಲ್ಲಿ ಸಾಫ್ಟ್ಯಾಕ್ ಇಂಟರ್ನೆಟ್ ಬ್ರೌಸಿಂಗ್ ಸೆಂಟರ್ ಅಂತೇಳಿ ಆತನಿಗೆ ಮೊಟ್ಟ ಮೊದಲಿಗೆ ಇಂಟರ್ನೆಟ್ ಸರ್ವಿಸ್ ತಂದದ್ದು 2000ಲ್ಲಿ.
ಹಾಂ ಸರ್.
ನನ್ನ SSLC result ನಾನೇ ನೋಡ್ಕೊಂಡಿದ್ನಿ.
ಹಾಂ.
ಅಂದರೆ ಅಂಥದ್ದೊಂದು ಮೆಂಟಾಲಿಟಿ ನಂದು, Challenging life.
ಓಕೆ.
ಅವಾಗ 49,100 ರೂಪಾಯಿ ಕೊಟ್ಟು ಕರಣ್ ಕಂಪ್ಯೂಟರ್ ಬಿಜಾಪುರ ಅಂತೇಳಿ ಟಾಟಾ ಸುಮೋ ಮಾಡ್ಕೊಂಡು ಹೋಗಿ ಕಂಪ್ಯೂಟರ್ ತಂದು ಸಾಫ್ಟ್ಯಾಕ್ ಅಂತ ಬೋರ್ಡ್ ಹಾಕಿ ಬುಧವಾರ ಪೇಟೆಯಲ್ಲಿ ಅಥಣಿಯಲ್ಲಿ, ಅದು ಇವತ್ತು ಟೆಲಿಕಾಮ್ ಡೈರಿಯಲ್ಲಿ ರೆಕಾರ್ಡ್ ಐತಿ.
ಎಸ್ ಎಸ್. ಹಾಂ ಸರ್. ಹಾಂ ಸರ್.
ಆವಾಗ 55597 ಟೆಲಿಫೋನ್ ನಂಬರ್ ಇತ್ತು, ಲ್ಯಾಂಡ್ಲೈನ್. ಅಂದ್ರೆ ಅಂಥದ್ದೆಲ್ಲನೂ ಕೂಡ ಒಂದು ಚಾಲೆಂಜಿಂಗ್ ಬದುಕು. ಒಂದು ಏನೋ ಮಗು ಅದು ಹಂಗೆ ಅಂದಳ ಅಂತ ಅಂತಲ್ಲ, ಸೊ ಅದನ್ನು ನಾವು ಮಾಡಿ ತೋರಿಸ್ಬೇಕು ಅನ್ನುವಂಥ ಹಠ.
ಹ್ಞೂ.
ಅವಾಗ ಅಂಥದ್ದೆಲ್ಲ ರಿಸ್ಕ್ ತೊಗೊಂಡು ಅದರಲ್ಲಿ ಏಳು ಬೀಳುಗಳನ್ನು ಕಂಡೀವಿ, ಸೋಲುಗಳನ್ನು ಕಂಡೀವಿ. ಆಮೇಲೆ ಬಂತು ಅಂದರೆ ಹೆಂಗೆ ಒಂದೊಂದು ಬದುಕಿರುತ್ತೆ. ನಾನು ಇನ್ನೊಂದು ಹೇಳ್ಬೇಕಂದ್ರೆ ಚಾಲೆಂಜ್ ಬದುಕು ಹೆಂಗೆ ಮನುಷ್ಯ ತಗೋಬೇಕು ಅಂತಂದರೆ, SSLC ಆಗಿ 3 ವರ್ಷ ಫೇಲ್ ಆಗಿದ್ದು ನಾನು.
Yes sir.
SSLC fail, 4 ಸಬ್ಜೆಕ್ಟಲ್ಲಿ fail ಆಗಿ 3 ವರ್ಷ ಸ್ಕೂಲ್ ಬಿಟ್ಟಿದ್ದೆ.
ಓಹೋ.
ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಕಂಪ್ಯೂಟರ್ ಇನ್ಸ್ಟಿಟ್ಯೂಟು.
ಹಾಂ.
ಕಂಪ್ಯೂಟರ್ ಇನ್ಸ್ಟಿಟ್ಯೂಟು ಕಾಂಪಿಟೇಷನು ಅವಾಗ ಅಪ್ಟ್ಯಾಕ್ ಇತ್ತು, ಒಂದು ಮೈಸ್ ಕಂಪ್ಯೂಟರ್ ಇತ್ತು, ಅದರ್ವೈಸ್ ಯಾವ ಇರಲಿಲ್ಲ. ನಮ್ಮದು ಮುಂದೆ ಬಂದು SCOT ಅಂತ ಮಾಡಿದ್ವಿ, ಸ್ಕಾಟ್ ಕಂಪ್ಯೂಟರ್ ಎಜುಕೇಷನ್ ಸೆಂಟರ್ ಅಂತೇಳಿ, ISCOT. ಅದು ಮಾಡಿಬಿಟ್ಟು ಅಲ್ಲಿ ಸುಮಾರು, ಯಾಕಂದರೆ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಇದನ್ನ ಇರಲಿಲ್ಲ, ಮಾಡ್ಬೇಕನ್ನೋಂಥ ಛಲ ಇತ್ತು. ಹೋಗಿದೆ ಬೇರೆ ಇನ್ಸ್ಟಿಟ್ಯೂಟಲ್ಲಿ ಕಂಪ್ಯೂಟರ್ ತರಗತಿ ಕಲಿತ್ಬಿಟ್ಟು ನನ್ನ ಕಂಪ್ಯೂಟ್ರಲ್ಲಿ ಬಂದು ಸ್ಟೂಡೆಂಟಿಗೆ ಹೇಳುವಂಥ ಪರಿಸ್ಥಿತಿ, ಅಂದರೆ ಏನೋ ಮಾಡಬೇಕು ಅಂತ ಹೇಳಿ.
Yes
ಅದಕ್ಕಾಗಿ ಅದು ಅಂಥ ಸಂದರ್ಭದಲ್ಲಿ ಏನಾಯ್ತಂತಂದರೆ ಸುಮಾರು ಹಣಕಾಸಿನ ತೊಂದರೆ ಆಗಿ, ಫೈನಾನ್ಷಿಯಲ್ ತೊಂದರೆ ಆಗಿ ಸಿಲ್ಕೊಂಡ್ಬಿಟ್ಟು ಸೋಲನ್ನು ಕಂಡು ಭಾಳ ನೋವನ್ನು ಅನುಭವಿಸುವಂಥ ಸಂದರ್ಭದಲ್ಲಿ ನಂದು SSLCಯಿಂದ 3 ವರ್ಷ ಸ್ಕೂಲ್ ಗ್ಯಾಪ್ ಆಯ್ತು. 2003ಯಲ್ಲಿ 2000 SLC ಮುಗೀತು, ಫೇಲ್ ಆಗಿದ್ದೀನಿ. 2003ಯಲ್ಲಿ ಒಂದು ರೀನ್ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಹೇಳಿ ಒಂದು ಫ್ರಾಂಚೈಸಿ ತೊಗೊಂಡಿದ್ವಿ ನಾವು ಅಥಣಿಯಲ್ಲಿ, ಪ್ರಾಡಕ್ಟ್ ಬೇಸ್ಡ್ ಒಂದು ಕಂಪ್ನಿ ಅದು.
yes yes
ಒಂದು ಮೆಂಬರ್ಶಿಪ್ ನೆಟ್ವರ್ಕಿಂಗ್ ಬಿಸ್ನೆಸ್ಸು, ಒಂದು ಮೆಂಬರ್ಶಿಪ್ ಮಾಡಿದರೆ ಹೆಂಗೆ ಬರುತ್ತೆ ಅಂತ ಹೇಳಿ ಅವಾಗ ಒಂದು ಪ್ರಾಡಕ್ಟನ್ನು ಡೆಮೋ ಆಗಿ ಇಟ್ಟಿದ್ದೀನಿ ಇಲ್ಲಿ ಹನುಮದೇವ್ರ ಗುಡಿ ಹತ್ರ.
ನೆಟ್ವರ್ಕ್.
ಹಾಂ ಸರ್.
ಆಮೇಲೆ ನನ್ನ ಜೊತೆ ಇರುವಂಥವರೇ ಒಂದು ನೋಡುವಾಗ ನೋಡ್ತಾ ಇದ್ರು. ಅವಾಗ ನಾನು ಸ್ವಲ್ಪ ಅವಾಗ ಇಂಗ್ಲೀಷ್ ವರ್ಡ್ಗಳನ್ನು ಬಳಸ್ತಿದ್ನಿ.
ಎಸ್.
ಅದರಲ್ಲಿ ಒಂದು ಒಬ್ಬಾಕಿ ಏನಂತಂದಳು, ಅದು ನೋಡುವಾಗ ನನ್ನ ಕಿವಿಗೆ ಬಿತ್ತು. ನಾನು ಆಫೀಸ್ ಟೇಬಲಲ್ಲಿ ಕೂತಿದ್ನಿ, ಹಿಂಗೆಲ್ಲ ನೋಡ್ತಾ ಇದ್ರು. ನಾನು ಹೇಳುವಂಥ ಎಕ್ಸ್ಪ್ಲೇನ್ ಮಾಡುವಂಥ ಸಂದರ್ಭದಲ್ಲಿ ಇಂಗ್ಲೀಷ್ ಪದಗಳನ್ನು ಬಳಸ್ತಿದ್ನಿ.
ಹಾಂ ಸರ್.
ಅವಾಗ ಏನಾಯಿತು, ಇವು SSLC fail ಆಗಿ ಇಷ್ಟು ಇಂಗ್ಲೀಷ್ ಮಾತಾಡ್ತಾನ, ಇನ್ನು SSLC pass ಆಗಿದ್ರೆ ಅಷ್ಟು ಇಂಗ್ಲೀಷ್ ಮಾತಾಡ್ತಾನೋ ಅಂತಂದ್ರು. ನಾನು ವಿದಿನ್ ಸೆಕೆಂಡು ಇಟ್ಟು ಚಾಲೆಂಜಿಂಗ್ ಬದುಕಲ್ಲ ನಂದು. 3 ವರ್ಷ ಸ್ಕೂಲ್ ಬಿಟ್ಟಿದ್ನಿ.
ಹಾಂ ಸರ್.
STD coin box ಇತ್ತು ನಮ್ದು ಅಲ್ಲಿ ಹನುಮಂತರ ಗುಡಿ ಹತ್ರ. ಬಂದು ಕಾಯಿನ್ ಹಾಕಿನಿ. ನಾವು ವಾಗ್ಮೋರೆ ಸರ್ ಅಂತ ಅದಾರೆ ಇವತ್ತಿಗೂ, ಅವ್ರಿಗೆ ಕೇಳ್ಬೋದು.
ಅದಾರ ಸರ್.
ಅವರಿಗೆ ಫೋನ್ ಮಾಡಿದೆ, ಸರ್ ನನಗೆ ಏನು ಗೊತ್ತಿಲ್ಲ, ನಾ SSLC pass ಆಗಬೇಕು, ನನಗೆ ನಾ ಶಿಕ್ಷಣದಲ್ಲಿ ನಾ ಡಿಗ್ರಿ ಪದವಿ ಪಡೆಯಬೇಕು, ನಂದು ಇದು ಹೆಂಗೈತಿ ಅಂತ ಹೇಳಿದೆ.
ಹಾಂ
ಆಯಿತು ಅಂತ ಅವ್ರು ಸಲಹೆಗಳು ಕೊಟ್ಟರು.
ಹಾಂ
ಅದೇ ಥರಾಗಿ ರೀ ಎಕ್ಸಾಮ್ ಕಟ್ನಿ, SSLC ನಂದು ಇದರಲ್ಲಿ JA pass ಮಾಡ್ಕೊಂಡು 4 ಸಬ್ಜೆಕ್ಟ್.
ಹಾಂ ಸರ್.
ಅದ ನಂತರ PUC 2 private ಕ್ಯಾಂಡಿಡೇಟ್ ಆಗಿ ನಾ ಇದಕ್ಕೆ ಹೋದ್ನಿ ಕೋಗಟ್ನೂರಿಗೆ.
ಹಾಂ. ಎಸ್.
ನಾನೇನು ಅನ್ಕೊಂಡಿನಿ, ಕೋಗಟ್ನೂರಿಗೆ ಎಕ್ಸಾಮ್ ಹೋದರೆ ಈಸಿಯಾಗಿ ಎಲ್ಲೇ ಬೇರೆ ಕಡೆ ಬರುತ್ತೆ ಎಕ್ಸಾಮ್ ಬರಿಬೋದು ಅಂತ. ಆದ್ರೆ ಅದು ಎಕ್ಸಾಮ್ ಸೆಷನ್ ಮತ್ತೆ JAಕ್ಕೆ ಬತ್ತು.
<laughs>
ಹಿಂಗಾಗಿ ಬಹಳ ಕಷ್ಟ ಆಯಿತು. ಬಟ್ ಅದರೊಳಗೂ ಮತ್ತೆ 2 ಸಬ್ಜೆಕ್ಟ್ ಫೇಲ್ ಆದ್ನಿ, ಮತ್ತೆ ರೀಕಟ್ನಿ, ಮತ್ತೆ ಪಾಸ್ ಆಯ್ತು.
ಹಾಂ. ಓ.
PUC pass ಆದ್ಮೇಲೆ ಇನ್ನೇನು ಮಾಡಬೇಕು ಅಂತ ಬೆಂಗಳೂರು ಯೂನಿವರ್ಸಿಟಿ ಸ್ವಾಮಿ ವಿವೇಕಾನಂದ ಕಾಲೇಜ್ ಹುಕ್ಕೇರಿಯಲ್ಲಿ ಅಡ್ಮಿಷನ್ ತೊಗೊಂಡು ಡಿಗ್ರಿದು.
ಹಾಂ.
ಹ್ಮ್
ಅಲ್ಲಿ ತೊಗೊಂಡ್ಬಿಟ್ಟು ಡಿಗ್ರಿ 1ರಲ್ಲಿ ಕನ್ನಡ ಫೇಲ್ ಆಯ್ತು.
ಹೋ ಹೋ.
ಡಿಗ್ರಿ ಫಸ್ಟಲ್ಲಿ ದೇವ್ರ ಪುಣ್ಯ ಗೊತ್ತಿಲ್ಲ, ಸೆಕೆಂಡು ಥರ್ಡು ಯಾವ ವಿಷಯ ಫೇಲ್ ಆಗಲಿಲ್ಲ, ಅಂದ್ರೆ ರೀ ಕಟ್ಟುವಂಥದ್ದಾಗಲಿಲ್ಲ.
ಹಾಂ ಹಾಂ.
ಅಲ್ಲಿ ಡಿಗ್ರಿ ಮುಗಿಸೋಣಿ. ಅಂದರೆ ನಾನು ಡಿಗ್ರಿ ಮಾಡಬೇಕಂತ ಹಠ ಇತ್ತು. ನಾ ಮುಂದೆ ಏನು ಮಾಡಿ ಅಷ್ಟಕ್ಕೆ ಬಿಡಲಿಲ್ಲ. ಆ ಡಿಗ್ರಿ ಮುಗಿಸಿಬಿಟ್ಟು ನಂದು ಯಾವುದೋ ಒಂದು ಕಾರ್ಯಕ್ರಮದ ನಿಮಿತ್ತ ಒಂದು ಏನೋ ಇನ್ವಿಟೇಷನ್ ಕಾರ್ಡ್ ಹಾಕಿದಾಗ ಅದ್ರ ಮುಂದೆ ನಾನು BA ಪದವಿಯನ್ನು ಹಾಕಿ ಅದನ್ನು ಯಾರು ನನಗೆ ಅಂದಿರಲ್ಲ ಅವ್ರ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡಿ.
ಹ್ಮ್ ಚಾಲೆಂಜ್.
ಅಂದರೆ ಹಿಂಗೆ ಚಾಲೆಂಜಿಂಗ್ ಬದುಕು.
Okay okay sir.
ಹಿಂಗಾಗಿ ಪ್ರತಿಯೊಂದು ರಂಗದಲ್ಲಿ ಮನುಷ್ಯ ಏನಾದರೂ ಮಾಡ್ಬೇಕಂದ್ರೆ ಒಂದು ಚಾಲೆಂಜ್ ಬದುಕಬೇಕು, ಒಂದು ಇನ್ಸ್ಪೈರಿಂಗ್ ಬೇಕು. ಮತ್ತು ಸುಮಾರು ಏನಾಗ್ಬಿಡ್ತೈತಿ, ಈಗ ಎಲ್ಲರೂ ಕನಸು ಕಾಣ್ತಾರೋ, ರಾತ್ರಿ ಎಲ್ಲ ಕನಸು ಕಾಣೋದು, ಮುಂಜಾನೆ 10 ಗಂಟೆಗೆ ಎದ್ಬಿಟ್ಟು ನಂದು ಅದಾಗಲಿ ಇದಾಗಲಿ ಅಂತಂದು ಆಗೋದಿಲ್ಲ. ಒಂದು ಎಕ್ಸಾಂಪಲ್ ಹೇಳಿ ಬಯಸ್ತೀನಿ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಏನಾದರೂ ಮಾಡ್ಬೇಕಂತಂದ್ರೆ ಒಂದು ಘಟನೆ ಹೇಳ್ತೀನಿ. ಏನು ಮಾಡಿಬಿಡ್ತಾರೆ ಇವತ್ತಿನ ಪೀಳಿಗೆ ಏನು ಮಾಡ್ತೈತಿ ಅಂತ ಹೇಳ್ತೀನಿ. ಅಂದ್ರೆ ಆ ಒಂದು ಎಕ್ಸಾಂಪಲ್ ಮುಖಾಂತರ ಹೇಳ್ತೀನಿ. ಏನು ಮಾಡ್ತಾರ, ಪ್ರತಿ ದಿವಸ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡೋದು.
ಹೌದು.
ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದ, ಪ್ರತಿ ದಿವಸ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡೋದು.
ಹಾಂ ಸರ್.
ಏನಂತ ಹೇಳಿ, ನನಗೆ ಲಾಟ್ರಿ ಹತ್ಲಿ, ಲಾಟ್ರಿ ಹತ್ಲಿ, ನನಗೆ ಕೋಟಿ ರೂಪಾಯಿ ಲಾಟ್ರಿ ಹತ್ಲಿ, ಲಕ್ಷ ರೂಪಾಯಿ ಲಾಟ್ರಿ ಹತ್ಲಿ, ಪ್ರತಿ ದಿವಸ ದೇವ್ರಿಗೆ ಹೋಗೋದು, ನಮಸ್ಕಾರ ಮಾಡೋದು, ಅಡ್ಡ ಬೀಳೋದು, ನಮಸ್ಕಾರ ಮಾಡೋದು, ಈ ಥರ ಮಾಡ್ತಾ ಇದ್ದ.
ಹ್ಞೂ. Yes sir.
ಆದ್ರೆ ಕೊನೆಗೆ ಏನಾಗಿತ್ತು ಅಂತಂದ್ರೆ, ಅವನ ಹಿಸ್ಟ್ರಿ ತೆಗೆದು ನೋಡಿದಾಗ ಅವನ ಲಾಟ್ರಿ ಟಿಕೆಟ್ ಹರಿದಿರ್ಲಿಲ್ಲ.
ಓ ಹೋ ಹೋ ಹೋ.
ಅಂದ್ರೆ ಇವತ್ತಿನ ಸಮಾಜ ಹಂಗಾಗ್ಬಿಟ್ಟೈತಿ, ಎಲ್ಲ ಬೇಡ್ತಾರೋ, ಆದ್ರೆ ಅದಕ್ಕೆ ಪೂರಕ ಆಗಿರ್ತಕ್ಕಂಥದ್ದು ಏನ್ ಬೇಕು ಅಂತಾನೆ ಅದನ್ನ ಆಲೋಚನೆಗಳು ಮಾಡೋದಿಲ್ಲ.
ಹಾಂ.
ಹಂಗಾಗಿ failure of the life, youths failure ಆಗ್ತಾರೋ. ಅದಕ್ಕೆ ಹಂಗ ಆಗ್ಬಾರ್ದು. ಮೊದಲು ನಾವು ಲಾಟ್ರಿ ಟಿಕೆಟ್ ಹರಿಬೇಕು, ಆಮೇಲೆ ನಮ್ಮ ಎಫರ್ಟ್ಸ್ ಇರಬೇಕು.
ಬರೋಬರ್.
ಹಂಗೆ ನಾವು ಯಾವ ಒಂದು ಯಾವ್ದಾದ್ರು ಕೆಲಸಕ್ಕೆ ನಿಂತ್ರ ಹೊರಟ್ರ ಅದು ಏನ್ ಮಾಡಬೇಕು ಅನ್ನೋಂಥದ್ದನ್ನ ನಾವು ಮೊದಲು ಇಟ್ಕೋಬೇಕು, ಒಂದು ಕಾನ್ಸೆಪ್ಟ್ ಇಟ್ಕೋಬೇಕು. ಆಮೇಲೆ ನಾವು ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ರೆ ನಾವು ಗೆಲ್ಲಿಕ್ಕೆ ಸಾಧ್ಯ ಐತಿ. ಲಾಟ್ರಿ ಟಿಕೆಟ್ ಹರಿಲಾರ್ದನೆ ಲಾಟ್ರಿ ಹತ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋ ಅಂತ ಮನಸ್ಥಿತಿ ಇದ್ರೆ ಹೆಂಗೆ ಸಾಧ್ಯ ಐತಿ?
ಸರ್, ಸರ್, ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಲಾಟ್ರಿ ಹರಿದಿದ್ರ ಸರ್ ನೀವು?
ಹಿಂಗಾಗತ್ತೆ. ಇಲ್ಲ, ನಾನು ಸುಮಾರು ಅವಾಗ ಏನು ಇದನ್ನಿತ್ತಲ್ಲ, ಯಾವುದು ಎಷ್ಟು ಇದರಲ್ಲಿ ಮಾಡ್ತಿದ್ವಲ್ಲ, ಅದು ಕೈಚೀಲ ಮಾರ್ತಿದ್ವಲ್ಲ, ಅವಾಗ 10 ರೂಪಾಯಿ 5 ರೂಪಾಯಿ ಲಾಟ್ರಿ ಟಿಕೆಟ್ ನೀವು ಕೇಳಿರ್ಬೋದು,
ಹಾಂ ಸರ್. ಹಾಂ, ಕೇಳಿದ್ವಿ ಸರ್.
ಬರ್ತಾ ಇತ್ತು ಅವಾಗ, ಕೇಳ್ತಾ ಇದ್ರು. ಅವಾಗ ಹರಿದಿದ್ದೀವಿ ಖರೆ, ನಮ್ಗೆ ಯಾವ ಲಾಟ್ರಿ ಗೀಟ್ರಿ ಏನೋ ಹತ್ತಲಿಲ್ಲ. ಯಾಕಂದ್ರೆ ಅವಾಗ ಮೆಂಟಾಲಿಟಿನ ಹಂಗಿತ್ತಲ್ಲ.
ಸಾಕಷ್ಟು ನಾಯಕರು ನೋಡಿದೀವಿ ಸರ್. ಈಗ ಅಥಣಿ ಆಗಿರ್ಬೋದು, ಆಲ್ಮೋಸ್ಟ್ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಆಗಿರಲಿ, ಸಕಾರಾತ್ಮಕವಾಗಿ ಗುರುತಿಸಿಕೊಂಡಿರುವಂಥ ವ್ಯಕ್ತಿಗಳಲ್ಲಿ ನೀವು ಒಬ್ಬರು, ಸಕಾರಾತ್ಮಕವಾಗಿ ಗುರುತಿಸಿಕೊಂಡಂಥ ನಾಯಕರಲ್ಲಿ ವ್ಯಕ್ತಿಗಳಲ್ಲಿ ನೀವು ಒಬ್ಬರು. ಸೊ ಇತ್ತೀಚೆಗೆ ನಾವು ನ್ಯೂಸ್ಗಳಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ, ನೀವು ಸಮಾಜ ಸೇವಕರು, ಸಮಾಜ ಸೇವಕದ ಒಂದು ಮುಖ್ಯ ಅಂಗವಾಗಿರುವಂತಹ ಅನ್ನದಾಸೋಹವನ್ನು ಸ್ಟಾರ್ಟ್ ಮಾಡಿದ್ರಿ. ಸೊ ಅದು ಇತ್ತೀಚೆಗೆ ಒಂದು ವರ್ಷ ಕಂಪ್ಲೀಟ್ ಮಾಡ್ತೀವಿ ಯಶಸ್ವಿಯಾಗಿ. ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮತ್ತು ಅದನ್ನು ಎಷ್ಟು ವರ್ಷ ತನಕ ಮುಂದುವರ್ಸ್ಬೇಕಂತ ನಿಮ್ಮ?
ನಾನು ಈ ವಿಷಯನ ನಿಮಗೆ ಹೇಳ್ಬೇಕಂದ್ರೆ, ಈ ಅನ್ನ ದಾಸೋಹ ಮಾಡ್ಬೇಕನ್ನುವಂಥ ಮೇನ್ ಮುಖ್ಯ ಕಾರಣ ಏನಪ್ಪ ಅಂದರೆ, ಇದು ಯಾವುದೇ ಆಗಿರೋ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥದ್ದಲ್ಲ. ನಿಮ್ಗೆ ಭಾಳ ಡೀಪಾಗಿ ತಿಳ್ಕೊಂಡ್ರೆ ಜನರಿಗೆ ಅರ್ಥ ಆಗತ್ತೆ. ಭಾಳ ಜನ ತಿಳ್ಕೊತಾರೆ, ಯಾವ್ದಾರ ಒಂದು ಸಮಾಜ ಸೇವೆಯೊಳಗೆ ದೊಡ್ಡ ಪ್ರಮಾಣದಾಗ ಮಾಡಿದರೆ ಇದು ಏನಾದರೂ ಒಂದು ಇವ್ ಕಾನ್ಸೆಪ್ಟ್ ಇಟ್ಕೊಳನಪ್ಪ, ಏನಾದರೂ ಒಂದು ನೀವು ಗುರಿ ಇಟ್ಕೊಳನು, ಏನೋ ಮಾಡ್ತಾನ ಅಂತ ಹೊರಡ್ತಾರೆ.
ಹ್ಮ್.
ಸೊ ನನಗೆ ಅದು ಯಾವುದೂ ಇಲ್ಲ. ನಾನು ಸಿದ್ದೇಶ್ವರ ಗುಡಿ ಅಂತೇಳಿ ಪ್ರಸಾದ ಮುಟ್ಟಿ ಪ್ರಮಾಣ ಮಾಡಿ ಹೇಳಿದ್ದೀನಿ, ನಾನು ಹೆಂಗೆ ಬದುಕ್ತೀನಿ ಅಂತ. ಆದರೆ ಅದನ್ನು ಮಾಡಲಿಕ್ಕೆ ಒಂದು ಕಾರಣ ಏನಪ್ಪ ಅಂದ್ರೆ, ಹಸು, ಒಂದು ಬಡವನ ಹಸು, ಒಂದು ಹೊಟ್ಟೆಯ ಹಸು, ಹಸು ಆದಾಗ.